ಅವರ ಕಂಪನಿಯ ಪರವಾಗಿ ನಮ್ಮ ಪಿನಾಕಮ್ಮ ನಾನು ಅಮ್ಮನ ಪಿನಾಕಮ್ಮ ಅಂತ ಹೇಳೋದು ಅವರ ಹೆಸರು ವಿಜಯ ಅಂತ ನಾನು ಪಿನಾಕಮ್ಮ ಅಂತ ಯಾಕೆಂದರೆ ನಮ್ಮ ಕಲಾವಿದರಿಗೆ ಟೆಕ್ನಿಷಿಯನ್ಸ್ಗೆಲ್ಲ ನಿರ್ಮಾಪಕರೇ ಅನ್ನದಾತರು ಸೊ ಹಾಗಾಗಿ ನಮಗೆ ಅಮ್ಮ ಅಮ್ಮ ಪಿನಾಕಮ್ಮ ಸುಮಾರು ಒಂದು ತಿಂಗಳಾಯಿತು ಶೂಟಿಂಗ್ ಪ್ರಾರಂಭವಾಗಿ ಅದಕ್ಕೆ ಮುಂಚೆ ಒಂದು ಶೆಡ್ಯೂಲ್ ಆಗಿತ್ತು ಈ ಶೆಡ್ಯೂಲ್ನಲ್ಲಿ ನನ್ನನ್ನು ಇದಕ್ಕೆ ಪ್ರಪ್ರಥಮವಾಗಿ ನಾನು ಗಣೇಶನ್ನು ತುಂಬ ಆಭಾರಿ ಆಗಿರ್ತೀನಿ ಆ ಪಾತ್ರ ರೀಡಿಂಗು ಅದು ಇದು ಅಂತಂತೇನೋ ಮೊದಲು ಪ್ರೀ ಇದೆಲ್ಲ ಇರುತ್ತಲ್ಲ ಆವಾಗ ಈ ಪಾತ್ರಿಕೆ ಶ್ರೀನಿವಾಸ ಮೂರ್ತಿನೇ ಬೇಕು ಅಂತ ಹೇಳಿದ ಪ್ರಥಮ ವ್ಯಕ್ತಿ ಗಣೇಶ್ ಅದಕ್ಕೆ ನಾನು ಅವ್ರಿಗೆ ತುಂಬ ಆಭಾರಿ ಯಾಕೆಂತಂದರೆ ನಾನು ಈ ಥರದ ಪಾತ್ರಗಳೆಲ್ಲ ಬೇಕಾದಷ್ಟು ಮಾಡಿದ್ದೀನಿ ರಾಜ್ಕುಮಾರ್ ಜೊತೆಯಲ್ಲಿ ಒಳ್ಳೆ ಒಳ್ಳೆ ಪಾತ್ರಗಳು ಮಾಡಿದ್ದೀನಿ ವಿಷ್ಣುವರ ಜೊತೆಯಲ್ಲಿ ಬೇಕಾದಷ್ಟು ಒಳ್ಳೆಯ ಪಾತ್ರ ಮಾಡಿದ್ದೀನಿ ದರ್ಶನ್ ಜೊತೆಯಲ್ಲಿ ಮಾಡಿದ್ದೀನಿ ಸುದೀಪ್ ಜೊತೆಯಲ್ಲಿ ಮಾಡಿದ್ದೀನಿ ಗಣೇಶು ಹಿಂದೆ ಒಂದು ಸಿನಿಮಾ ಮಾಡಿದ್ದು ಭಾಳ ವರ್ಷಗಳ ಹಿಂದೆ ಅದಾದಮೇಲೆ ಕೃಷ್ಣಂ ಪ್ರಣಯ ಸಖಿಯಲ್ಲಿ ನಮ್ಮ ಅವರ ಒಂದು ಬಾಂಧವ್ಯ ಬಹಳ ಗಟ್ಟಿಯಾಯಿತು ಈ ಸಿನಿಮಾದಲ್ಲಿ ನಾನೇ ಮಾಡಬೇಕು ಅಂತ ಅವರು ಪಟ್ಟು ಹಿಡಿದು ಆ ಪಾತ್ರವನ್ನು ನನ್ನ ಕೈಯ್ಯಲ್ಲಿ ಮಾಡಿಸ್ತಾ ಇರೋದ್ರಿಂದ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ಎಲ್ಲರೂ ಏನು ತಿಳ್ಕೊಂಬಿಟ್ಟಿರ್ತಾರೆ ಅಂದರೆ ಹೊಸ ನಿರ್ಮಾಪಕರು ಹೊಸ ಡೈರೆಕ್ಟರ್ಗಳು ಇವರೆಲ್ಲ ಅಯ್ಯೋ ಅವರಿಗೆ ವಯಸ್ಸಾಗ್ಬಿಟ್ಟಿದೆ ಅವ್ರಿಗೆ ಏನು ಪಾತ್ರ ಮಾಡ್ತಾರೋ ಇಲ್ವೋ ಹ್ಯಾಗೋ ಏನೋ ಎತ್ತೋ ಅಂತ ಈ ಥರ ಎಲ್ಲ ಕೆಟ್ಟದಾಗಿ ಯೋಚನೆ ಮಾಡ್ತಾರೆ ನನಗೆ ಇನ್ನೂ ಹತ್ತು ವರ್ಷ ಪಾತ್ರ ಮಾಡೋ ಅನ್ನೋ ಒಂದು ಛಾತಿ ನನ್ನಲ್ಲಿ ಇದೆ ನನಗೆ ಈ ಸಿನಿಮಾ ಪ್ರಾರಂಭ ಆದಾಗಲಿಂದಲೂ ನನಗೆ ಅನಿಸಿದ್ದು ನೀವು ಈ ಹಿಂದೆ ಗಣೇಶ್ ಪಿಕ್ಚರ್ ಬೇಕಾದಷ್ಟು ನೋಡಿದ್ದೀರಿ ಅವರಿಗೆ ಒಳ್ಳೆ ಬ್ರೇಕ್ ಕೊಟ್ಟಂಥ ಸಿನಿಮಾ ಮುಂಗಾರ ಮಳೆ ಅದಾದ ಮೇಲೆ ಪ್ರಣಯ ಸಖಿ ಮತ್ತೊಂದು ಬ್ರೇಕ್ ಕೊಡ್ತು ಈ ಸಿನಿಮಾ ಅವರ ಒಂದು ಈ ಸಿನಿಮಾ ಚರಿತ್ರೆಯಲ್ಲಿ ಒಂದು ಐತಿಹಾಸಿಕವಾಗಿ ನಿಲ್ಲುವಂಥ ಒಂದು ಸಿನಿಮಾ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನೀವು ಹಿಂದೆ ರಾಜ್ಕುಮಾರ್ ಅವರ ಅಭಿನಯದ ಮಯೂರ ನೋಡಿದ್ದೀರಿ ಕವಿರತ್ನ ಕಾಳಿದಾಸ ನೋಡಿದ್ದೀರಿ ಇನ್ನು ಅನೇಕ ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಭಕ್ತಿರ ಪ್ರಧಾನವಾದ ಚಿತ್ರಗಳೆಲ್ಲ ನೋಡಿದ್ದೀರಿ ನನಗನ್ಸೋದು ಈ ಒಂದು ಈ ಪಿನಾಕ ಅನ್ನೋ ಒಂದು ನಮ್ಮ ಎಪಿಸೋಡ್ ಏನಿದೆ ನಿಮಗೆ ಆ ಮಯೂರ ಲೆವೆಲ್ಗಿಂತ ಒಂದು ಪಟ್ಟು ಜಾಸ್ತಿನೇ ಅಂತ ನನಗನ್ನಿಸುತ್ತೆ ಯಾಕೆಂದರೆ ಈಗ ನೀವು ನೋಡಿರೋದು ಬರೀ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಸೆಟ್ಟು ಇದೆಲ್ಲ ಟೆಕ್ನಿಕಲ್ ಇದರಲ್ಲಿ ಮೇಡಮ್ ಹೇಳಿದಾಗೆ ಅದು ಮಾಡ ಆದಮೇಲೆ ಇದರ ತಾಕತ್ತು ಏನು ಅಂತ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದಾಗ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಇದಕ್ಕೆ ಕ್ಲೈಮ್ಯಾಕ್ಸ್ ನಡೀತಾ ಇದೆ ಗಣೇಶಿಗೆ ಅವರು ಮುಂಗಾರು ಮಳೆಯಲ್ಲಿ ಮಳೆ ದೃಶ್ಯದಲ್ಲಿ ಆ ಮೈಯೆಲ್ಲ ಕೆರ್ಕೊಂಡು ಪರ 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 ಅಂತ ಡೈಲಾಗ್ ಹೇಳಿ ಅದು ಭಾಳ ಹೈಲೈಟ್ ಆಗಿಬಿಟ್ಟಿತ್ತು ಅದರಲ್ಲಿ ಹಾಡುಗಳು ಭಾಳ ಚೆನ್ನಾಗಿತ್ತು ಇದರಲ್ಲಿ ಒಂದು ಒಂದು ಹಾಡು ಸುಮಾರು ಅರ್ಧ ಮುಖಾಲು ಭಾಗ ನಡೆದಿದೆ ಅದು ಭಕ್ತಿರ ಪ್ರಧಾ ಭಕ್ತಿರ ಪ್ರಧಾನವಾದಂಥ ಒಂದು ಹಾಡು ಬಹಳ ಸೊಗಸಾಗಿ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ ಇನ್ನೂ ನಾಲ್ಕು ಹಾಡುಗಳಿದೆ ಅಂತ ಮೇಡಮ್ ಹೇಳಿದ್ರು ಅದು ಅದು ಚ ಬಹಳ ಚೆನ್ನಾಗಿ ಬರುತ್ತೆ ಅಂತನೇ ನಾನು ಯಾಕೆ ಮಯೂರ ಲೆವೆಲ್ಗೆ ಹೋಲಿಸ್ತೀನಿ ಅಂತಂತಂದರೆ ಅಲ್ಲಿ ಎಲ್ಲ ಪಾತ್ರಧಾರಿಗಳಿಗೂ ಒಳ್ಳೆಯ ಅವಕಾಶ ಇತ್ತು ವಜ್ರಮುನಿ ಮಾಡಿದ್ರು ಶ್ರೀನಾಥ್ ಮಾಡಿದ್ರು ಸುಮಾರು ಜನ ಮಾಡಿದರು ಇಲ್ಲೂ ಅದೇ ರೀತಿ ಪಾತ್ರಗಳಿಗೆ ಅಷ್ಟೇ ಈಕ್ವಲ್ ಆಗಿ ಅವರು ಸ್ಕೋಪ್ ಕೊಟ್ಟಿದ್ದಾರೆ ನೆನ್ನೆ ಒಂದು ದೃಶ್ಯ ಒಂದು ಕ್ಲೈಮ್ಯಾಕ್ಸ್ ದೃಶ್ಯ ಮಾಡುವಾಗ ಸುಮಾರು ಒಂದು ಎರಡು ಪುಟದಷ್ಟು ಸಂಭಾಷಣೆ ಒಂದೇ ಟೇಕಲ್ಲಿ ಗಣೇಶ್ ಮಾಡಿದ್ರು ಎಲ್ಲರೂ ಬರ್ ಅಂತ ಕ್ಲಾಪ್ಸ್ ಹೊಡೆದು ಬಿಟ್ಟರು ನೀವು ಆ ಸೀನ್ ನೋಡಿದ್ರೆ ನಿಮಗೂ ಥ್ರಿಲ್ ಅನಿಸುತ್ತೆ ಆಮೇಲೆ ಭಾಷಾ ಜ್ಞಾನ ಎಷ್ಟು ಚೆನ್ನಾಗಿದೆ ಅಂದರೆ ಗಣೇಶಿಗೆ ನಾನು ಹೀರೋಗಳೆಲ್ಲ ಪೈಕಿ ಬಹಳ ಇಷ್ಟಪಡುವಂಥ ನಾನು ರೆಕಮೆಂಡ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಗಣೇಶನ ಬಗ್ಗೆ ಹೊಗಳ್ತಾ ಇಲ್ಲ ನನಗೆ ಯಾವಾಗಲೂ ಭಾಷೆಯ ಬಗ್ಗೆ ಭಾಳ ಅದು ಚೇತನಿಗೂ ಗೊತ್ತು ವಾಸವ್ರಿಗೂ ಎಲ್ಲರಿಗೂ ಗೊತ್ತು ನಾನು ಖಂಡಿತವಾದಿ ಲೋಕವಿರೋಧಿ ಅನ್ನೋ ಥರ ಮಾತಾಡೋದು ನಾನು ಸೊ ಹಾಗಾಗಿ ಭಾಷೆಯ ಬಗ್ಗೆ ಆತನಿಗೆ ಎಷ್ಟು ಹಿಡಿತಾ ಇದೆ ಅಂತಂದರೆ ಒಂದು ಅವನ ಬಾಯಲ್ಲಿ ಅಪಶಬ್ದೇ ಬರೋದಿಲ್ಲ ಅದು ಈ ಥರದ ಒಂದು ಪಾತ್ರಗಳಿಗೆ ನಿಮಗೆ ಹೆಚ್ಚು ಮಹತ್ವ ರಾಜಕುಮಾರ್ ಅವರು ಇವತ್ತಿಗೂ ಯಾಕೆ ಎಲ್ಲರ ಹೃದಯದಲ್ಲಿ ನೆಲೆಸಿದ್ದಾರೆ ಅಂತಂದರೆ ಅವರ ಬಾಯಲ್ಲಿ ಬರ್ತಿದ್ದು ಸಂಭಾಷಣೆ ಅವರ ಬಾಯಲ್ಲಿ ಬರ್ತಿದ್ದ ಕನ್ನಡ ಸೊ ಹಾಗಾಗಿ ಆ ಲೆವೆಲ್ಗೆ ಆತ ಭಾಷೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡೋದ್ರಲ್ಲಿ ನಿಸ್ಸೀಮ ಅಂತ ನನ್ನ ಒಂದು ಅಭಿಪ್ರಾಯ ನಮ್ಮ ನಿರ್ದೇಶಕರು ಡ್ಯಾನ್ಸ್ ಡೈರೆಕ್ಟರ್ ಅಂತ ಅವ್ರು ಹೇಳ್ಕೊಂಡ್ರು ಆದರೆ ಇದರಲ್ಲಿ ಬಹಳ ವಿಶೇಷವಾಗಿ ಆ ಶಾಟ್ಗಳನ್ನೆಲ್ಲ ಡಿವೈಡ್ ಮಾಡಿ ಅವ್ರಿಗೆ ಬಲಗೈಯಾಗಿ ನಿಂತಿರೋರು ನಮ್ಮ ಕರಂ ಚಾವ್ಲಾ ಅಂತಬಿಟ್ಟು ಬಾಂಬೆಯವರು ಕ್ಯಾಮ್ರಾಮ್ಯನ್ ಅವರು ಅಷ್ಟೇ ವೆರಿ ಗುಡ್ ವೆರಿ ಗುಡ್ ಕ್ಯಾಮ್ರಾಮ್ಯನ್ ಅವರು ಅವ್ರಿಗೆ ಒಂಥರ ಬಲಗೈ ಇದ್ದ ಹಾಗೆ ಇದ್ದಾರೆ ಸೊ ಹಾಗಾಗಿ ಅಷ್ಟೇ ಇವರು ಮೇಡಮ್ ಅವರು ಇವ್ರದ್ದು ಕಂಪ್ನಿಯಿಂದ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಆಗಲೇ ಹೇಳಿದ ಡೈರೆಕ್ಟ್ರು ದಿನಾಗಲೂ ಎಂಟುನೂರಿಂದ ಸಾವಿರ ಜನ ಅಂತಂತ ನಾನು ನೋಡ್ತಾ ಇದ್ದೀನಿ ಐದನೇ ತಾರೀಕಿಂದ ಅಲ್ಲಿ ಮೂವತ್ತೆರಡು ದಿವಸ ಆಯಿತು ಈಗಲೂ ಇನ್ನು ನೋಡಿದ್ರಲ್ಲ ಜೂನಿಯರ್ ಆರ್ಟಿಸ್ಟ್ಗಳು ಈಗಲೂ ಒಂದು ಐನೂರು ಆರುನೂರು ಜನ ಇದ್ದಾರೆ ಪ್ರತಿದಿನ ಅಷ್ಟು ಜನಕ್ಕೂ ಅವರು ಸಾಕ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಈ ಸಿನಿಮಾಗೆ ಇನ್ನು ಎಷ್ಟು ಪ್ರೋತ್ಸಾಹ ಕೊಡಬೇಕು ಅಂತ ನೀವೇ ನಿರ್ಧಾರ ಮಾಡಿ ಸಿನಿಮಾ ನೋಡಿದ್ಮೇಲೆ ನಿಮಗೆ ನಾನು ಈ ರೀತಿ ಹೇಳೋದು ಸುಳ್ಳಲ್ಲ ಅಂತ ಅನಿಸುತ್ತೆ ಸೊ